ಪೀರಿಯಡ್ ಟೈಮಲ್ಲಿ ಸೆಕ್ಸ್ ಮಾಡಬಹುದಾ, ಇಂಟರ್ಕೋರ್ಸ್ ಮಾಡಬಹುದಾ ಅಂತ ಒಂದು ನೂರು ಪ್ರಶ್ನೆಗಳು ಬಂದಿದ್ವು. ಸೊ ಥಾಟ್ ಆಫ್ ಯಾಕೆ ಮಾತಾಡಬಾರ್ದು ಅಂತ. ಮಾಡಬಹುದು, ಅದು ನಿಮ್ಮ ಸ್ವ ಇಚ್ಛೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಹೆಸಿಟೇಟ್ ಆಗುತ್ತೆ ಆ್ಯಂಡ್ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಡೆಫಿನೆಟ್ಲಿ. ಹಾ, ಬಟ್ ಕೆಲವೊಂದು ಕಂಡೀಷನಲ್ಲಿ ಕೆಲವೊಂದ್ಸರಿ ಆಗೋಗುತ್ತೆ. So it is always personal choice. ಇದರಿಂದ ಯಾವುದೇ ರೀತಿ ಡ್ಯಾಮೇಜ್ ಏನೂ ಆಗಲ್ಲ. ಸೊ ನನಗೆ ಪ್ರಶ್ನೆ ಏನ್ ಬಂದಿತ್ತು ಅಂದ್ರೆ, ಆ ಸಂದರ್ಭದಲ್ಲಿ ಮಾಡಿದಾಗ ಏನಾದ್ರೂ ಹೆಲ್ತ್ ಇಶ್ಯೂಸ್ ಆಗುತ್ತಾ ಅಂತ. ಡೆಫಿನೆಟ್ಲಿ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗೋದಿಲ್ಲ. ಪೀರಿಯಡ್ ಟೈಮ್ ಅಲ್ಲಿ ಇಂಟರ್ಕೋರ್ಸ್ ಮಾಡೋದ್ರಿಂದ, ಫಿಸಿಕಲಿ ಸೇರೋದ್ರಿಂದ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗಲ್ಲ. ಬಟ್ ಮಾರನೇ ದಿನ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಹೋಗುತ್ತೆ, ಅಂದ್ರೆ ಬ್ಲಡ್ ಪಂಪ್ ಆಗುತ್ತೆ ಒಳಗಡೆ ಪ್ರೊಸೆಸ್, ಅಂದ್ರೆ ನೀವು ಇಂಟರ್ಕೋರ್ಸ್ ಮಾಡಿದ್ಮೇಲೆ ಡೆಫಿನೆಟ್ಲಿ. ಸೊ ನೆಕ್ಸ್ಟ್ ಡೇ ಏನಾಗುತ್ತೆ, ಸ್ವಲ್ಪ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಡೆಫಿನೆಟ್ಲಿ ನಿಮಗೆ ಸ್ವ ಇಚ್ಛೆ ಇದೆ, ಮಾಡಬೇಕು ಅನ್ಸಿದ್ರೆ definitely you can go for that, no health issues. Just ಅದೇ ಹೇಳಿದ್ನಲ್ಲ, ನೀವು ಆಲ್ರೆಡಿ ಸುಸ್ತಾಗಿರ್ತೀರಾ, ಆಲ್ರೆಡಿ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ ಅಟ್ that ಆ ಟೈಮಲ್ಲಿ ಕೂಡ ನಿಮಗೆ ಬೇಕು ಅನ್ಸಿದ್ರೆ ಡೆಫಿನೆಟ್ಲಿ. ಬಟ್ ನೆಕ್ಸ್ಟ್ ಡೇ ಸ್ವಲ್ಪ ನಿಮಗೆ ಬ್ಯಾಕ್ ಪೈನ್ ಆಗಬಹುದು ಆ್ಯಂಡ್ ಫ್ಲೋ ಜಾಸ್ತಿ ಆಗ್ಬೋದು, ದಟ್ಸ್. ಅದ್ ಬಿಟ್ಟರೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಇಲ್ಲ. Hey, this is nutritionist Pooja Ganesh. ಹೆಚ್ಚಿನ ಮಾಹಿತಿಗಾಗಿ ಇದೇ ರೀತಿ ಫಾಲೋ ಮಾಡಿ.